Hari Om. Karnataka news digital ಚಾನಲ್ನ ಎಲ್ಲ ವೀಕ್ಷಕರಿಗೂ ನಿಮ್ಮ ವಾಸ್ತುತಜ್ಞ ಭಾಸ್ಕರ್ ಶರ್ಮಾ ಮಾಡುವ ನಮಸ್ಕಾರಗಳು. ಇಂದಿನ ವಿಶೇಷ ವಿಡಿಯೋದಲ್ಲಿ ಆಲ್ರೆಡಿ ನೀವು ತಮ್ಲೈನಲ್ಲಿ ನೋಡಿರ್ತೀರ. ಸೊ appu ಅವ್ರ ಬಗ್ಗೆ ಯಾವುದೋ ಒಂದು ವಿಚಾರನ, ಒಂದು ಇಂಟರ್ವ್ಯೂಲ್ಲಿ ಅವರು ಮಾತಾಡಿರೋ ವಿಚಾರನ ತಗೊಂಡು ಯಾವ ರೀತಿ ಈ ಒಂದು ಸಂದರ್ಭದಲ್ಲಿ ಅವ್ರು ಹೇಳಿರುವಂಥ ಒಂದು ಮಾತು ಸತ್ಯ, ಪ್ಲಸ್ ಇದು ನಮ್ಮ ನಿಜ ಜೀವನದಲ್ಲಿ ಯಾವ ರೀತಿ ಅದು ಇಂಪ್ಲಿಮೆಂಟ್ ಮಾಡ್ಕೋಬೋದು. ನಮಗೆ ಆ ಸಮಸ್ಯೆನ 90-95% ಜನರು ರಸ್ತೆ ಮೇಲೆ ಇರಬೇಕಾದ್ರೆ ಆ ಒಂದು ಸಮಸ್ಯೆನ ಅನುಭವಿಸ್ತಾರೆ. ಯಾಕೆ ಈ ರೀತಿ ತೊಂದರೆಗಳಾಗುತ್ತೆ, ಅವ್ರು ಆಡಿರುವಂಥ ಒಂದು ಅದ್ಭುತ ಮಾತುಗಳು ಯಾಕೆ ಇಂದಿನ ಒಂದು ಪ್ರಚಲಿತ ದಿನಗಳಲ್ಲಿ ಅದು ನಮಗೆ ಸಮಸ್ಯೆಯಾಗಿ ಕಾಡ್ತಾ ಇದೆ. ನಾವು ಎಸ್ಪೆಷಲಿ ಹೊರಗಡೆ ಇರಬೇಕಾದ್ರೆ ಗಾಡಿ ಓಡಿಸ್ತಿರುವಂಥ ಸಂದರ್ಭದಲ್ಲಿ appu ಅವರು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಇಂಟರ್ವ್ಯೂಲಿ ಆ ಒಂದು ಮಾತಾಡಿದ್ದಾರೆ. ಆ ಒಂದು ವಿಚಾರದ ಬಗ್ಗೆ ಇಂದಿನ ಒಂದು ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ. ಅದು ಹೇಗೆ ನಮ್ಮ ಮಾನಸಿಕ ಪರಿಸ್ಥಿತಿ ಮೇಲೆ ಕೆಲಸ ಮಾಡ್ತಾ ಹೋಗ್ತಾ ಇರುತ್ತೆ, ನಮ್ಮ ಕಂಪ್ಲೀಟ್ ಹೋಲ್ ಸಿಸ್ಟಮ್ನ ಯಾವ ರೀತಿ ಚೇಂಜ್ ಮಾಡುತ್ತೆ. ಒಂದೇ ಒಂದು ಸ್ಮಾಲ್ ಇನ್ಸಿಡೆಂಟು ಒಂದು ಜೀವನದ ದಿಕ್ಕನ್ನೇ ಬದಲಾಯಿಸ್ಬಿಡುತ್ತೆ. ಒಂದು ಜಸ್ಟ್ ನಾವು ಕಾಮನ್ ಮ್ಯಾನ್ ಆಗಿರ್ತೀವಿ, ಆರಾಮಾಗಿರ್ತೀವಿ, ಸೋಷಲೈಸ್ ಆಗಿರ್ತೀವಿ, ಗಾಡಿ ಓಡಿಸ್ಬೇಕಾದ್ರೆ ಆಗುವಂಥ ಒಂದು ತೊಂದರೆಗಳು, ಸಮಸ್ಯೆಗಳು ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ. ಯಾಕೆಂದರೆ ನನ್ನ ಸ್ವಂತ ಅನುಭವದಲ್ಲಿ ಹೆಚ್ಚು ಹೆಚ್ಚು ನನ್ನ ಒಂದು ಸ್ನೇಹಿತ ವರ್ಗದಲ್ಲಿ ಎಲ್ಲೆಲ್ಲ ಪ್ರೊಫೆಷನ್ಸಲ್ಲಿ ಡಾಕ್ಟರ್ಸು ಎಲ್ಲ ಇದ್ದಾರೆ. ಆ ಕೆಲವು ಕ್ಷಣಗಳಾಗುವಂಥ ಒಂದು ಸಮಸ್ಯೆಗಳಿಂದ ಅವರು ಪೊಲೀಸ್ ಸ್ಟೇಷನ್ ಮೆಟ್ಲನ್ನು ಹತ್ತುವಂಥ ಒಂದು ಸಂದರ್ಭಗಳು ಎಷ್ಟೋ ಜನರಲ್ಲಿ ವೈಯಕ್ತಿಕವಾಗಿ ಗೊತ್ತಿರ್ತಕ್ಕಂಥ ವಿಚಾರಗಳಲ್ಲಿ ಅವರ ಒಂದು ವಿಷಯಗಳನ್ನ ನಾನು ಪ್ರಸ್ತಾಪ ಮಾಡಿದಾಗ ಯಾಕೆ ಹಿಂಗಾಯಿತು, ಯಾಕೆ ಈ ರೀತಿ ಆಯಿತು, ಯಾಕೆ ಈ ರೀತಿ ಸಮಸ್ಯೆ ಉಂಟಾಗ್ತಾ ಇದೆ ಅನ್ನೋ ವಿಚಾರ ನೋಡಿದಾಗ appu ಅವ್ರು ಹೇಳಿದ ಮಾತು 100% ಸತ್ಯ ಅಂತ ಹೇಳ್ಬೋದು. ಅವರು ಏನು ಮಾತನಾಡಿದ್ದಾರೆ, ಯಾಕೆ ಈ ವಿಷಯ ಇಂದಿನ ದಿನ ಪ್ರಸ್ತಾಪ ಮಾಡ್ತೀನಿ, ಈ ಎಲ್ಲವನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಫಸ್ಟು appu ಅವರು ಏನು ಆ ವಿಚಾರನ ಮಾತಾಡಿದ್ದಾರೆ ಅನ್ನೋ ನೋಡ್ಕೊಂಡು ಬರೋಣ ಬನ್ನಿ.
ನನ್ನ ಹೆಸರು ಹರೀಶ್ ಅಂತ, ಕನಕಪುರದಿಂದ ಬಂದಿದ್ದೀನಿ ಸರ್.
ಹೇಳಿ ಹೇಳಿ.
ಸರ್, ನನ್ನೊಂದು ಪ್ರಶ್ನೆ ಇದೆ. ಈ ದಿನ ವೆಹಿಕಲ್ ಓಡಿಸ್ತಾನೆ ಇರ್ತಾರಲ್ಲ, ಹೈವೇಗಳಲ್ಲಿ ತುಂಬ ಆಕ್ಸಿಡೆಂಟ್ಗಳು, ಅದು ಬೆಂಗಳೂರಲ್ಲಿ ನೋಡ್ತಾನೆ ಇರ್ತೀರಾ, ಅದ್ರ ಬಗ್ಗೆ ಸೇಫ್ಟಿ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಹಾಂ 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 ಹಾಂ. ಫಸ್ಟು ನಾನು ಮಾಡ್ಕೋಬೇಕು. ನನಗೆ ಡ್ರೈವಿಂಗ್ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು.
ಅಲ್ಲ ಸರ್.
ಸ್ವಲ್ಪ ಫಾಸ್ಟಾಗಿ ಓಡಿಸ್ತೀನಿ, ಬಟ್ ಕಾರ್ ಓಡಿಸ್ಬೇಕಾದ್ರೆ 100% ಹೇಳೋದು ಸೀಟ್ ಬೆಲ್ಟ್ ಹಾಕಬೇಕು.
ಹಾಂ ಸರ್. ಹಾಂ ಸರ್. ಹೌದು ಸರ್.
ಬೈಕ್ ಓಡಿಸ್ಬೇಕಾದ್ರೆ ಹೆಲ್ಮೆಟ್ಟು.
ಹೆಲ್ಮೆಟು. ಹೌದು ಸರ್.
ಇನ್ನೊಂದು ಆದಷ್ಟು ಅಫ್ಕೋರ್ಸ್ ನಾವೆಲ್ಲ ರೇಸಲ್ಲೇ ಇರ್ತೀವಿ, ರೋಡಲ್ಲಿ ಓಡಿಸ್ಬೇಕಾದ್ರಂತೂ ನಿಮಗೂ ನೀವೇನು ಗುಡ್ ರೈಡ್ ಡ್ರೈವರ್ ಅಲ್ವಾ, ಹೈವೇ ಓಡಿಸ್ತಿರ್ತೀರ ಅಂದರೆ ನಿಮಗೂ ಬತ್ತೆ.
ಹೌದು ಸರ್. ಸರ್, ಗೂಡ್ಸ್ ಗಾಡಿ ಡ್ರೈವರ್ ಸರ್, ನಾವು ಗೂಡ್ಸ್ ಹೈವೇಲಿ ಓಡಿಸ್ತಾ ಇರ್ತೀವಿ. ಹೌದು. ಆಕ್ಸಿಡೆಂಟ್ಗಳು ನೋಡ್ತಾನೆ ಇರ್ತೀವಿ ಸರ್ ನಾವು, ದಿನ ಆಕ್ಸಿಡೆಂಟ್ ನೋಡ್ತಾ ಇರ್ತೀವಿ ಸರ್.
ಹಾಂ, ನೋಡ್ತಾನೆ ಇರ್ತೀರಲ್ಲ.
ಹೌದು ಸರ್, ಅದಕ್ಕೋಸ್ಕರ ಸರ್.
ಕೆಲವು ಸಲ ಹೆಂಗೆ ಅನ್ಸುತ್ತೆ, ನಾವು ಕಾರ್ ಓಡಿಸ್ಬೇಕಾದ್ರೆ ಮುಂದೆ ಸಾಹಿತ್ಯ ಅಂತೀವಿ, ಅವನ್ನ ಸಾಯಿಸ್ಬಿಡ್ಬೇಕು ಅಂತೀವಿ.
ಹಾಂ ಸರ್ ಬಂದ್ಬಿಡುತ್ತೆ ಸರ್.
ನಾವು ನಿಜ ಜೀವನದಲ್ಲಿ ಹೋಗಿ ಸಾಯ್ಸೋಕ್ಕಾಗಲ್ಲ.
ಹೌದು ಆಗಲ್ಲ ಸರ್, ಕೋಪ ಬಂದ್ಬಿಡುತ್ತೆ ಸರ್, ಬಂದ್ಬಿಡುತ್ತೆ ಅದು ಬಾಯಲ್ಲಿ.
ಹಾಂ, ಬಟ್ ಏನಾದರೂ ಬಂದ್ಬಿಡುತ್ತೆ ಬಾಯಲ್ಲಿ ಆ ಥರ ಕೋಪ. ಅದು ಏನೋ ಗೊತ್ತಿಲ್ಲ, ಚಕ್ರದ ಮೇಲೆ ಕೂತ್ಕೊಂಡ್ರೆ ಹಂಗೆ ಅನ್ನಿಸ್ತಾ ಇರುತ್ತೆ.
ಹೌದು ಸರ್,
ಏನೋ ನಾವುಗಳೇ ಒಳ್ಳೆ ಸ್ಟಂಟ್ ಡ್ರೈವರ್ಗಳ ಥರ ಫೀಲಿಂಗ್ ಇರುತ್ತೆ. ಸ್ವಲ್ಪ ಅದೆಲ್ಲ ಕಂಟ್ರೋಲ್ ಇಟ್ಕೋಬೇಕು.
ಹೌದು ಸರ್, ಹೌದು ಸರ್.
ಅದು ನಾನು ಹೇಳಿದ್ರೆ ತಪ್ಪಾಗುತ್ತೆ, ಯಾಕಂದರೆ ಖಂಡಿತ ಟ್ರೋಲ್ ಮಾಡ್ತಾ, ಯಾಕಂದ್ರೆ ನಾನೇ ಸ್ವಲ್ಪ ರ್ಯಾಶ್ ಓಡಿಸೋದು ನನಗೆ.
ಸೊ ನೋಡ್ಕೊಂಬಂದ್ರಲ್ಲ ವೀಕ್ಷಕರೇ. ಸೊ ಇದರಲ್ಲಿ ಏನಿದೆ, appu ಅವರೊಂದು ಕಾರ್ ಓಡಿಸೋದ್ರ ಬಗ್ಗೆ, ಸೇಫ್ಟಿ ಬಗ್ಗೆ, ಮತ್ತು ನಾವು ಗಾಡಿ ಓಡಿಸ್ಬೇಕಾದ್ರೆ ನಮಗೆ ಕೋಪ ಬರುತ್ತೆ, ಅದನ್ನು ಯಾಕೆ ಆ ರೀತಿ ಒಂದು ಉತ್ಕೃಷ್ಟ ಲೆವೆಲಲ್ಲಿ ನಮಗೆ ಕೋಪ ಬರುತ್ತೆ, ಏನಕ್ಕೆ? ಈಗ ಎಕ್ಸಾಂಪಲ್ ನಾನೇನು ಹೇಳ್ತೀನಿ, ನಾವು ಕಾರ್ ಓಡಿಸ್ತೀವಿ, ಬೈಕ್ ಓಡಿಸ್ತೀವಿ, ಎಲ್ಲದೂ ಓಡಿಸ್ಬೇಕಾದ್ರೆ ಏನೋ ಒಂದು ಸಂದರ್ಭಗಳಲ್ಲಿ ನಮಗೆ ತೊಂದರೆಗಳು ಉಂಟಾಗುತ್ತೆ. ಯಾರೋ ಒಬ್ಬ ಹಾರನ್ ಹೊಡಿತಾನೆ, ಯಾರೋ ಒಬ್ಬ ಮುಂದೆ ಬರ್ತಾನೆ, ಯಾರೊಬ್ಬ ಸೈಡ್ ಕೊಡಲ್ಲ, ಯಾರೊಬ್ಬ ಅಡ್ಡ ನಿಂತಿರ್ತಾನೆ. ಈ ರೀತಿ ಈ ಬೆಂಗಳೂರಂಥ ಟ್ರಾಫಿಕ್ಕಲ್ಲಂತೂ ಇದು ಸರ್ವೇ ಸಾಮಾನ್ಯವಾಗಿರುತ್ತೆ. ಈ ಒಂದು ಪುನೀತ್ ರಾಜ್ಕುಮಾರ್ ಅವರು ಯುವರತ್ನ ಒಂದು ಪ್ರಮೋಷನ್ಸಲ್ಲಿ ಒಂದು ಫ್ಯಾನ್ಸ್ಗಳ ಜೊತೆ ಮಾತಾಡ್ಬೇಕಾದ್ರೆ, ಒಬ್ಬರು ಆಟೋ ಡ್ರೈವರ್ ಜೊತೆ, ಗೂಡ್ಸ್ ಆಟೋ ಡ್ರೈವರ್ ಜೊತೆ ಮಾತಾಡ್ಬೇಕಾದ್ರೆ ಸೇಫ್ಟಿ ಬಗ್ಗೆ ಏನು ಹೇಳ್ತೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಅವರು ಡಿಸ್ಕಸ್ ಮಾಡ್ತಾರೆ. ಸೊ ನಾವು ಅವರು ಸ್ವತಃ ಒಪ್ಕೊಂಡಿದ್ದಾರೆ, ಗಾಡಿ ಓಡಿಸ್ಬೇಕಾದ್ರೆ ಕೆಲವು ಸಂದರ್ಭದಲ್ಲಿ ನಮಗೆ ತುಂಬ ಕೋಪ ಬಂದು ಅವ್ರಿಗೆ ಹೇಳೋ ಒಂದು ಅವರ ಎದುರಿಗೆ ನಾವು ಸಂಭಾಷಣೆ ಏನು ಡಿಸ್ಕಷನ್ ಮಾಡ್ತೀವಿ ಸಿಕ್ಕಾಪಟ್ಟೆ ಅತಿರೇಕಕ್ಕೆ ಹೋಗುತ್ತೆ. ಎಷ್ಟೋ ಒಂದು ವಿಚಾರದಲ್ಲಿ ನೀವು ಬೆಂಗಳೂರಂಥ ನಗರದಲ್ಲಿ ಸರ್ವೇ ಸಾಮಾನ್ಯವಾಗಿ ಟ್ರಾಫಿಕ್ಕಲ್ಲೇ ಬಡ್ದಾಡ್ಕೋತಾ ಇರ್ತಾರೆ, ಜಗಳ ಆಗ್ತಾ ಇರ್ತಾರೆ. ಯಾಕೆ ವಿಶೇಷವಾಗಿ ಮನೇಲಿ ಶಾಂತವಾಗಿರ್ತಕ್ಕಂಥದ್ದು ಅಥವಾ ಹೊರಗಡೆ ಆರಾಮಾಗಿರ್ತಕ್ಕಂಥ ವ್ಯಕ್ತಿ ಆ ಸ್ಥಳಕ್ಕೆ ಬಂದೇ ಇಟ್ಕೆ ಅವನಲ್ಲಿ ಯಾಕೆ ಈ ರೀತಿ ಏರುಪೇರಾಗುತ್ತೆ, ಯಾಕೆ ತೊಂದರೆಗಳು ಉಂಟಾಗುತ್ತೆ? ಜನರಲಿ ಸ್ಪೀಕಿಂಗ್ ಏನಾಗುತ್ತೆ, ಎಸ್ಪೆಷಲಿ ಆ ಒಂದು ಸಂದರ್ಭಗಳಲ್ಲಿ ನಮಗೆ ಕೋಪ ಹೆಚ್ಚಿಗೆ ಆಗುತ್ತೆ. ಈ ಕೋಪ ಹೆಚ್ಚಿಗೆ ಆಗೋದಕ್ಕೂ ಈ ವಾಸ್ತುಗೂ ಏನು ಸಂಬಂಧ? ಸೊ ಯಾಕೆಂದರೆ ನಾನು ನಿಮಗೆ ಎಷ್ಟೋ ವಿಚಾರಗಳನ್ನ ನಾನು ತಿಳಿಸ್ಬೇಕಾದ್ರೆ ಹೇಳ್ತಾ ಇದ್ದೆ. ಸೊ ಮೇಯ್ನಾಗಿ ಏನು ಹೇಳ್ತೀವಿ ಅಂದರೆ ಈ ಜಿಯೋಪತಿಕ್ ಸ್ಟ್ರೆಸ್ ಅಂತ ಹೇಳ್ತೀವಿ. ಈ ಸ್ಟ್ರೆಸ್ ಲೊಕೇಶನ್ಸಲ್ಲಿ ನಾನು ಆಗಲೇ ಹೇಳಿರೋ ಪ್ರಕಾರ ಮನೆ ಒಳಗಡುವೆ ಈ ರೀತಿ ಒಂದು ನಕಾರಾತ್ಮಕ ಶಕ್ತಿಯ ವಲಯ ಸ್ಥಾಪನೆ ಆಗಿರುತ್ತೆ. ನಾವು ಯಾವಾಗ ಈ ರೀತಿ ನಕಾರಾತ್ಮಕ ವಲಯ ಶಕ್ತಿ ಸ್ಥಾಪನೆ ಆದಾಗ ನಮ್ಮ ಬಾಡಿ ಅನ್ನೋದು ಆ ಒಂದು ವೈಬ್ರೇಷನ್ಸ್ಗೆ ಮ್ಯಾಚ್ ಆಗುತ್ತೆ. ಇದು ಕಂಪ್ಲೀಟಾಗಿ ಹೇಳ್ತೀನಿ ಸ್ನೇಹಿತರೆ. ಈ ವರ್ಲ್ಡ್ ಒಂದು ಮ್ಯಾಗ್ನೆಟ್ಟು, ಈ ಪ್ರಪಂಚನೇ ಒಂದು ಮ್ಯಾಗ್ನೆಟ್ಟು. ಯಾಕೆಂದರೆ ಈ ಒಂದು ಪ್ರಪಂಚದಲ್ಲಿ ಯಾಕೆ ಮ್ಯಾಗ್ನೆಟ್ ಅಂತ ಹೇಳ್ತೀವಿ ಅಂದರೆ ಅದು ಸುತ್ತಾ ಇದೆ, ಅದೇ ಒಂದು ಆ್ಯಕ್ಸಿಸಲ್ಲಿ ಆ ಎನರ್ಜಿ ಲೆವೆಲ್ಸ್ ಎಲ್ಲ ಸುತ್ತಾ ಇದೆ. ನಾವು ಭೂಮಿ ಮೇಲೆ ನಿಂತಿದ್ವಿ, ನಮ್ಮ ದೇಹನೂ ಒಂದು ಮ್ಯಾಗ್ನೆಟ್, ಕರೆಕ್ಟ್ ಅಲ್ವಾ? ಯಾಕೆಂದರೆ ಮ್ಯಾಗ್ನೆಟಿಕ್ ಎನರ್ಜಿಯಿಂದ, ಆಯಸ್ಕಾಂತ ಶಕ್ತಿಯಿಂದ ನಾವೆಲ್ಲ ಭೂಮಿ ಮೇಲೆ ನಿಂತಿದ್ದೀವಿ. ಓಕೆ, ಯಾವಾಗ ಈ ಮ್ಯಾಗ್ನೆಟಿಕ್ ಎನರ್ಜಿಲಿ ನಮಗೆ ಫ್ರೀಕ್ವೆನ್ಸಿ, ಈ ಒಂದು ರೇಡಿಯೇಷನ್ಸ್ಗಳು ಉಂಟಾಗ್ತಾ ಹೋಗುತ್ತೆ, ಆ ಒಂದು ಎನರ್ಜಿ ಲೆವೆಲ್ಸಲ್ಲಿ ಏರುಪೇರಾಗ್ತಾ ಹೋಗುತ್ತೆ, ನಮ್ಮ ಬಿಹೇವಿಯರಲ್ಲಿ, ನಮ್ಮ ಮಾತಲ್ಲಿ, ನಮ್ಮ ಬ್ರೈನಲ್ಲಿ ಆಗುವಂಥ ತರಂಗಾಂತರಗಳ ವ್ಯತ್ಯಾಸಗಳಿಂದ ನಾವು ಆಡುವಂಥ ಮಾತು, ಭಾಷೆ, ಆ ವೇವ್ ಲೆಂತು ಸೆಟ್ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಸಪೋಸ್ ನಾವು ಖುಷಿ ಖುಷಿಯಾಗಿ ಮಾತಾಡೋದು ಅಥವಾ ಕೋಪ ಬಂದಾಗ ಮಾತಾಡೋಕ್ಕೂ ನಮ್ಮಲ್ಲಿ ಬಾಡಿ ಲ್ಯಾಂಗ್ವೇಜಲ್ಲಿ ಚೇಂಜಸ್ ಆಗುತ್ತೆ, ಫೇಶಿಯಲ್ ಎಕ್ಸ್ಪ್ರೆಷನಲ್ಲಿ ಚೇಂಜಸ್ ಆಗ್ತಾ ಹೋಗುತ್ತೆ.
ಆದರೆ ನಾವು ಕಾರ್ ಓಡಿಸ್ಬೇಕಾದ್ರೆ ನಾವು ಆರಾಮಾಗಿರ್ತಕ್ಕಂಥ ವ್ಯಕ್ತಿ ಒಂದು ಸಣ್ಣ ಒಂದು ಹಾರನ್ಗೆ ಸಣ್ಣೊಂದೇನು ಮುಂದಕ್ಕೆ ಹೋಗಲಿಲ್ಲ ಅನ್ನೋಂಗೆ, ಸಿಗ್ನಲ್ ಲೈಟ್ ಇನ್ನೇನು 3 2 1 ಇನ್ನೇನು ಹೋಗೋ ಅನ್ನೋಷ್ಟ್ರಲ್ಲಿ ಕೆಲವರು ಆ 2 ಬಂದಾಗ ಗಾಡಿ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ಒಂದು 2 ಸೆಕೆಂಡಲ್ಲಿ ಹೋಗಲಿಲ್ಲ ಅಂತ ಹಾರನ್ ಹೊಡಿತಾರೆ. ಹಾರನ್ ಹೊಡೋದಕ್ಕೆ ಹಿಂದೆ ತಿರುಗಿ ಅವನ ಹತ್ರ ಜಗಳ ಕಾಯ್ತಾರೆ, ಯಾಕೆ ಹಾರನ್ ಹೊಡೆದೆ ಅಂತ. ಸೊ ಇದೆಲ್ಲ ಮೇನ್ ಕಾರಣ ಬಂದು ಪೇಷನ್ಸ್ ಲೆವೆಲ್ ನಾವು ಕಳ್ಕೊತಾ ಇದ್ದೀವಿ. ಪ್ರತಿಯೊಬ್ಬರು ವ್ಯಕ್ತಿಗೂ ಪೇಷನ್ಸ್ ಲೆವೆಲ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ಗಾಡಿ ಓಡಿಸ್ಬೇಕಾದ್ರೆ ಎಲ್ಲರೂ ಪೇಷನ್ಸ್ ಲೆವೆಲ್ ಕಳ್ಕೊತಾ ಇದ್ದಾರೆ. ಯಾಕೆಂದರೆ ನಾನೇ ಸ್ವತಃ ಎಷ್ಟೋ ಕಡೆ ನೋಡಿದೆ, ಸ್ಮಾಲ್ ಸ್ಮಾಲ್ ಇನ್ಸಿಡೆಂಟ್ಸ್ಗೆ ಏನೋ ಒಂದು, ಈಗ ಆಪೋಸಿಟ್ ಯಾರೋ ಕಾರಲ್ಲಿ ಹೋಗ್ತಾ ಇರ್ತಾರೆ ಅಥವಾ ಟೂ ವೀಲರಲ್ಲಿ ಹೋಗ್ತಾ ಇರ್ತಾರೆ ವ್ಯಕ್ತಿ, ನೀವು ಯಾರೋ ಅವ್ರು ಯಾರೋ ಗೊತ್ತಿರಲ್ಲ, ನಿಮ್ಮ ಶತ್ರುನೂ ಇಲ್ಲ, ಅವ್ರಿಗೂ ನಿಮಗೂ ಸಂಬಂಧನೇ ಇರಲ್ಲ. ಸಡನ್ನಾಗಿ 2 ಸೆಕೆಂಡಲ್ಲಿ ಆ ಸ್ಪಾಟಲ್ಲಿ ನಿಲ್ಲಿಸಿ ಹೆಲ್ಮೆಟ್ ತೊಗೊಂಡು ಹೊಡೆದಾಡ್ತಾ ಕೂತಿರ್ತಾರೆ, ಕಾರಲ್ಲಿ ಕಾರ್ ಗಾಜು ಹೊಡ್ಕೊಂಡು ಒದ್ದಾಡ್ತಾ ಕೂತಿರ್ತಾರೆ. ಈಗ ಎಷ್ಟೋ ಇನ್ಸಿಡೆಂಟ್ಸ್ಗಳು ಲೈವಲ್ಲಿ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾನೆ ಇರ್ತೀರಾ. ಆಮೇಲೆ ಎಸ್ಪೆಷಲಿ ನಾನು ಆಗಲೇ ಒಂದು ವಿಚಾರ ಹೇಳಿದ್ದೆ, ನನಗೆ ಪರ್ಸ್ನಲಿ ಗೊತ್ತಿಕ್ಕಂಥ ವ್ಯಕ್ತಿಗಳು professional high white collar peoples ಸಡನ್ನಾಗಿ ಒಂದು ಪ್ರದೇಶದಲ್ಲಿ ಹೋಗ್ತಕ್ಕಂಥ ಒಂದು ಇದರಲ್ಲಿ ಒಂದು ಆಕ್ಸಿಡೆಂಟ್ಸ್ ಆಗಿರೋದಾಗಿರ್ಬೋದು, ಡೆತ್ ಆಗೋದಾಗಿರ್ಬೋದು, ಡೆತ್ ಆಗಿ ಸಡನ್ನಾಗಿ ಸ್ಟೇಷನ್ ಮೆಟ್ಲು ಹತ್ತೋದಾಗಿರ್ಬೋದು, ಕೋರ್ಟ್ಗೆ ಹೋದ ಆಗಿರ್ಬೋದು, ಇದೆಲ್ಲ ಒಂದು ಸಮಸ್ಯೆಗಳಂದರೆ ಯಾವುದೇ ರೀತಿ ಯಾವ ವ್ಯಕ್ತಿಯ ಕೋರ್ಟ್ಗೆ ಹೋಗುವಂಥ ಕೋರ್ಟ್ಗೆ ಹೋಗ್ತಿರೋವಂಥ ವ್ಯಕ್ತಿ ಅಥವಾ ಪೊಲೀಸ್ ಸ್ಟೇಷನ್ಗೆ ಹಾಕ್ತಿರೋವಂಥ ವ್ಯಕ್ತಿ ಕೆಲವು ಸಂದರ್ಭಗಳು ಮನುಷ್ಯನ ಆ ರೀತಿ ಒಂದು ತೊಗೊಂಡು ಹೋಗ್ಬಿಡುತ್ತೆ. ಅಂದರೆ ಅದಕ್ಕೆ ಮೂಲ ಕಾರಣನೇ ನಮ್ಮ ಜಾಗ ಅಂತ ಹೇಳ್ತೀವಿ. ಸೊ ಯಾಕೆ ಅಂದರೆ ಕೆಲವು ಪ್ರದೇಶಗಳಲ್ಲಿ ನೋಡಿರ್ಬೋದು ನೀವು, ಆಕ್ಸಿಡೆಂಟ್ ಝೋನ್ಸ್ ಅಂತ ಇರುತ್ತೆ. ಓಕೆ, ನೀವು ಸುಮಾರು ಕಡೆ ನೀವು ಗುಡ್ಡಗಾಡ ಪ್ರದೇಶದಲ್ಲಾಗಿರ್ಬೋದು ಅಥವಾ ಈ ಒಂದು ಘಾಟ್ಸ್ಗಳಂತ ಏನು ಹೇಳ್ತೀವಿ, ಈ ಘಾಟ್ಸ್ಗಳಲ್ಲಾಗಿರ್ಬೋದು, ಕೆಲವು ಪ್ರದೇಶಗಳಲ್ಲಿ ಏನಾಗುತ್ತೆ, ಆ ಒಂದು ಲೊಕೇಶನ್ ಬಂದೇಟ್ಗೆ ನಾವು ಅಲ್ಲಿ ನಮ್ಗೆ ಆಗುವಂಥ ಏರುಪೇರುಗಳು ಅಂತ ಹೇಳ್ತೀವಿ. ಈಗ ನಮ್ಮ ಬ್ರೈನಲ್ಲಿ ಸಿಗ್ನಲ್ಸ್ ಪಾಸ್ ಆಗ್ತಾ ಇರುತ್ತೆ. ಓಕೆ, ನಾವು ಕೆಲವು ಲೊಕೇಶನ್ಸ್ಗೆ ಹೋದಾಗ ಈ ಥಾಟ್ ಪ್ಯಾಟ್ರನ್ನು, ವೇವ್ ಲೆಂತು, ಈ ಸಿಗ್ನಲ್ ಪಾಸ್, ನಮ್ಮ ಲೆವೆಲ್ ಆಫ್ ಥಿಂಕಿಂಗ್ ಲೆವೆಲ್ ಇರುತ್ತಲ್ಲ, ಆ ಸಿಗ್ನಲ್ಸ್ ಏನು ಪಾಸ್ ಆಗ್ತಾ ಇರುತ್ತೆ, ಕೆಲವು ಸಂದರ್ಭದಲ್ಲಿ ಈ ನ್ಯಾನೋ ಸೆಕೆಂಡಲ್ಲಿ ಡಿಲೇ ಆಗ್ತಾ ಹೋಗುತ್ತೆ. ಎಕ್ಸಾಂಪಲ್ಸ್ ಇನ್ನೊಂದು ಏನು ಹೇಳ್ತೀನಿ, ಒಂದು ಕಾರ್ ಬರ್ತಾ ಇರುತ್ತೆ ಅಥವಾ ಒಂದು ಬಸ್ ಹೋಗ್ತಾ ಇರುತ್ತೆ ಮುಂದೆ, ನಾನು ಓವರ್ಟೇಕ್ ಮಾಡಬೇಕು. ಓಕೆ, ಸೊ ಓವರ್ಟೇಕ್ ಮಾಡ್ಬೇಕಾದ್ರೆ ಏನಾಗುತ್ತೆ, ಕೆಲವು ಒಂದು ಜಾಗ್ರಫಿಕಲ್ ಲೊಕೇಶನ್ಸಲ್ಲಿ ಹೆಚ್ಚು ಈ ರೀತಿ ಒಂದು ಸ್ಟ್ರೆಸ್ ಲೊಕೇಶನ್ಸ್ ಇದ್ದಾಗ ನಮಗೆ ಸಡನ್ನಾಗಿ ಇದ್ದಿದ್ದಂಗೆ ನಮಗೆ ಕೋಪ ರೈಸ್ ಆಗುತ್ತೆ. ಓ, ಎಷ್ಟೊತ್ತು ನನ್ನ ಓವರ್ಟೇಕ್ ಮಾಡೋಕ್ಕಾಗ್ತಲ್ಲ, ನನಗೆ ಎಷ್ಟೊತ್ತು ಅಂತ ಫಾಲೋ ಮಾಡಲಿ ಅಂತ ಸಡನ್ನಾಗಿ ನುಗ್ಸೋಕೆ ಹೋಗ್ತಾರೆ. ಆ ಕಡೆಯಿಂದ ಗಾಡಿ ಬಂದು ಆಕ್ಸಿಡೆಂಟ್ ಆಗಿ ಎಷ್ಟೋ ಜನ ಜೀವ ಕಳ್ಕೊಂಡಿದ್ದಾರೆ. ಆಮೇಲೆ ಹೇಳ್ತೀವಿ, ಒಂದು 5 ನಿಮಿಷ ಲೇಟಾಗಿ ಹೋದರೆ ಏನಾಗ್ತಿತ್ತು, ಆರಾಮಾಗಿ ನಾವು ಜೀವ ಉಳಿತಾ ಇತ್ತಲ್ಲ, ಯಾಕೆ ಅರ್ಜೆಂಟ್ ಮಾಡಿದ್ರಿ? ಎಷ್ಟೋ ಜನ ಆಕ್ಸಿಡೆಂಟ್ಸ್ಗಳಾಗದೆ ಅರ್ಜೆಂಟಿಂದನೇ. ಓಕೆ, Puneeth Rajkumar ವಿಚಾರಕ್ಕೆ ಬರೋಣ. ಅವ್ರೇನು ಹೇಳಿದ್ದಾರೆ, ನಮಗೂ ಎಷ್ಟೋ ಸಲ ನಾವು ಗಾಡಿ ಓಡಿಸ್ಬೇಕಾದ್ರೆ ಅಪೋಸಿಟ್ ವ್ಯಕ್ತಿ ಮೇಲೆ ನಾವು ಬೈಯುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ. ಸಡನ್ನಾಗಿ ನಮ್ಮಲ್ಲಿ ಒಂದು ಕೋಪ ಇಂಪ್ರೊವೈಸ್ ಆಗ್ತಾ ಹೋಗ್ತಾ ಇರುತ್ತೆ. ಇದಕ್ಕೆ ಮೂಲ ಕಾರಣನೇ ನಮ್ಮ ಆ ಒಂದು ಹೊರಗಡೆ ಇರ್ತಾ ಲೊಕೇಶನ್ಸಲ್ಲಿರ್ತಕ್ಕಂಥ ಒಂದು ಸ್ಟ್ರೆಸ್ ಲೊಕೇಶನ್ಸ್ ಅಂತ ಹೇಳ್ತೀವಿ. ಇದೇ ರೀತಿ ನೀವು ನೋಡಿರ್ಬೋದು, ಒಂದು ಜಾಗದಲ್ಲಿ ತುಂಬ ಆಕ್ಸಿಡೆಂಟ್ಸ್ ಆಗ್ತಾ ಇರುತ್ತೆ. ಅಲ್ಲೇನು ಮಾಡ್ತಾರೆ, ಸರ್ಕಾರಕ್ಕೆ ಹೇಳ್ಬಿಟ್ಟು ಹಂಪ್ಸ್ ಹಾಕ್ತಾರೆ. ಓಕೆ, ಒಂದು. ಎರಡನೇದು, ಆದ್ರೂ ಕೆಲವು ಹಂಪ್ಸಲ್ಲೇ ಆಕ್ಸಿಡೆಂಟ್ ಮಾಡ್ಕೊಂಡು ಬಿದ್ದೋಗುವಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಅವಾಗ ಏನು ಮಾಡ್ತಿದ್ರು, ಒಂದು ಸುಮಾರು ಕಡೆ ನಾವು ಕೇಳಿರೋ ಪ್ರಕಾರ ಅಲ್ಲೊಂದು ಮರ ನೆಟ್ಟಿ ಒಂದು ದೇವಸ್ಥಾನ ಥರ ಕಟ್ಟಿ, ಆ ದೇವಸ್ಥಾನನ ಕಟ್ಬಿಟ್ಟು ಎಲ್ಲರೂ ಬಂದವರು ಅಲ್ಲಿ ನಿಲ್ಲಿಸ್ಬಿಟ್ಟು ಆ ದೇವ್ರನ್ನ ನಮಸ್ಕಾರ ಮಾಡಿಕೊಂಡೆ ಮುಂದಕ್ಕೆ ಹೋಗಬೇಕು, ಇಲ್ಲಾಂದರೆ ಆಕ್ಸಿಡೆಂಟ್ ಆಗುತ್ತೆ ಅಂತ ಒಂದು ಪ್ರತೀತಿಗಳು ನಾವು ಕೇಳಿರ್ತೀವಿ. ಹಲವಾರು ಕಡೆ ನಾವು ಪರ್ಸ್ನಲ್ಲಾಗೂ ನೋಡಿದ್ದೀವಿ, ಯಾವುದೇ ಗಾಡಿ ಬಂದು ನಿಲ್ಲಿಸ್ಬಿಟ್ಟೆ ಹೋಗಬೇಕು ಅಂತ. ಸೊ ಯಾವಾಗ ಈ NegativeEnergy ಆ ಒಂದು ಲೊಕೇಶನ್ಸಲ್ಲಿ ಇರುತ್ತೆ, ಅಲ್ಲಿಗೆ ಬಂದು ಒಂದು ದೇವಸ್ಥಾನನ ಕೂರಿಸಿದಾಗ ಡಿವೈನ್ ಎನರ್ಜಿಯಿಂದ ಈ NegativeEnergy ನಲ್ಲಿಫೈ ಆಗುವಂಥ ಚಾನ್ಸಸ್ಗಳಿರುತ್ತೆ. ಹಾಗಾಗಿ ಈ ಒಂದು ರೆಮಿಡಿ ಸೊಲ್ಯೂಷನ್ಸ್ನ ಹಲವಾರು ವರ್ಷಗಳಿಂದನೇ ಈ ಒಂದು ರೆಮಿಡೀಸ್ನ ಮಾಡ್ತಾಯಿದ್ರು. ಈ ಒಂದು ರಿಲೇಟೆಡ್, ಈ ಜಿಯೋಪತಿಕ್ ಸ್ಟ್ರೆಸ್ ಅನ್ನತಕ್ಕಂಥ ರಿಲೇಟೆಡಲ್ಲಿ ಹಲವಾರು ರೀತಿ ಅದು ಥೀಸಿಸ್ಗಳು ಆಗಿದೆ. ಸುಮಾರು ಯೂನಿವರ್ಸಿಟಿಲಿ ಇದ್ರ ಮೇಲೆ ಥೀಸಿಸ್ಗಳು ಕೊಟ್ಟಿದ್ದಾರೆ, ಯಾಕಾಗುತ್ತೆ, ಏನಕ್ಕೆ ವರ್ಕ್ ಆಗುತ್ತೆ. ಸೊ ನಾನು ಮುಂದಿನ ಹಂತದಲ್ಲೂ ಅದರದ್ದು ನಾನೆಲ್ಲ ಕಂಪ್ಲೀಟ್ ಆ ರಿಸರ್ಚು ಸ್ಟಡಿ ಮಾಡಿದ್ದೀನಿ. ಸೊ ಅದು ಯಾವ ರೀತಿ ಕೆಲಸ ಮಾಡುತ್ತೆ, ಹೇಗೆ ಅನ್ನೋ ಹೆಚ್ಚಿನ ವಿಚಾರನ ನಾನು ತಿಳಿಸ್ಕೊಡ್ತೀನಿ. ಸೊ ಇಂದಿನ ವಿಚಾರಕ್ಕೆ ಬಂದಾಗ ನಮಗೆ ಗಾಡಿ ಓಡಿಸ್ಬೇಕಾದ್ರೆ ಕೋಪ ಬರುವಂಥ ಒಂದು ಮೇಜರ್ ಕಾರಣಗಳು ಆ ಲೊಕೇಶನ್ಲಿರ್ತಕ್ಕಂಥ ಪ್ರಭಾವಲಯ ನಮ್ಮ ಮೇಲೆ ಬಂದು ನಾವು ಆ ರೀತಿ ಆ್ಯಕ್ಟ್ ಮಾಡೋ ಥರ ಆಗುತ್ತೆ ಒಂದು. ಎರಡನೇದು, ನಮ್ಮ ವಾಸವಾಗಿರ್ತಕ್ಕಂಥ ಲೊಕೇಶನ್ಸಲ್ಲಿ ಈ ರೀತಿಯ ನಕಾರಾತ್ಮಕ ಶಕ್ತಿ ಇದ್ದಾಗ ನಾವು ಹೊರಗಡೆ ಹೋದಾಗ ಅದೇ ಎನರ್ಜಿ ಫ್ರೀಕ್ವೆನ್ಸಿ ನಮಗೆ ಮ್ಯಾಚ್ ಆದಾಗ ನಾವು ಅದೇ ರೀತಿ ಬಿಹೇವ್ ಮಾಡೋವಂಥ ಒಂದು ಸಂದರ್ಭಗಳು ಜಾಸ್ತಿ ಇರುತ್ತೆ. ಎಕ್ಸಾಂಪಲ್ ನೀವು ನೋಡಿರ್ಬೋದು, ಒಬ್ಬ ವ್ಯಕ್ತಿ ಆಫೀಸಲ್ಲಿ ಶಾಂತ ಸ್ವಭಾವವನಾಗಿರ್ತಾನೆ, ಮನೆಗೆ ಬಂದೆಟ್ಗೆ ಸಾಕು ಹೆಂಡತಿ ಮೇಲೆ ರೇಗಾಡೋದು, ಕಿರ್ಚಾಡೋದು, ಅರ್ಚಾಡೋದು, ಸಣ್ಣ ಸಣ್ಣ ವಿಚಾರಕ್ಕೆ ಏನೋ ಒಂದು ಕಾಫಿ ಬಿಸಿ ಇಲ್ಲ ಅಥವಾ ಕಾಫಿಗೆ ಸಕ್ಕರೆ ಕಮ್ಮಿ ಆಯಿತು ಅಥವಾ ಜಾಸ್ತಿ ಆಯಿತು, whatever it may be, ಈ ಸಣ್ಣ ಸಣ್ಣ ವಿಚಾರಕ್ಕೆ ಕಿತ್ತಾಡೋದು, ಜಗಳ ಕಾಯೋದು. ಆಮೇಲೆ ನೀವು ಯೋಚನೆ ಮಾಡಿದಾಗ ನಾನು ಯಾಕೆ ಈ ಸಣ್ಣ ವಿಚಾರಕ್ಕೆ ಜಗಳ ಕಾದೆ, ಅಥವಾ ನಾನು ಯಾಕೆ ಈ ಸಣ್ಣ ವಿಚಾರಕ್ಕೆ ನಮ್ಮ ಮಕ್ಳಿಗೆ ಹೊಡೆದ್ಬಿಟ್ಟೆ, ಅಥವಾ ನನ್ನ ಮಕ್ಳಿಗೆ ಯಾಕೆ ಬೈದೆ, ಅಥವಾ ಮನೇಲಿ ವಯಸ್ಸಾದ ತಂದೆ ತಾಯಿಗಳ ಮೇಲೆ ಮಕ್ಕಳುಗಳು ದಬ್ಬಾಳಿಕೆ ಮಾಡೋದಾಗಿರ್ಬೋದು ಅಥವಾ ಜಗಳಗಳಾಗಿರ್ಬೋದು. ಇದು ಪೇಷನ್ಸ್ ಲೆವೆಲ್ಲಿಂದ ಮೇನ್ ಇಂಪಾರ್ಟೆಂಟು. ಅಂದರೆ ನಮಗೆ ಪ್ರೆಷರ್ ಜಾಸ್ತಿ ಹೋಗ್ಬೋದು. ಅದೇ ರೀತಿ ನಾನು ನಿಮಗೆ ಜಿಯೋಪತಿಕ್ ಸ್ಟ್ರೆಸ್ ಬಗ್ಗೆ ನಾನು ಹೇಳಿದಾಗ ನಿಮ್ಮ ಮನೇಲಿರ್ತಕ್ಕಂಥ ಒಂದು ಸ್ಟ್ರೆಸ್ ಲೆವೆಲ್ಸ್ನ ನಲ್ಲಿಫೈ ಮಾಡ್ಕೋಬೇಕು ಅಂದರೆ ಈಗ ಒಂದು ವಾಸ್ತು ಮ್ಯಾಜಿಕ್ ಪೌಡರ್ ಅಂತ ನಾನು ಆಲ್ರೆಡಿ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಈ ವಾಸ್ತು ಮ್ಯಾಜಿಕ್ ಪೌಡರ್ ನೀವು ಬಳಸೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೇಲಿರ್ತಕ್ಕಂಥ ಆ ಒಂದು ನಕಾರಾತ್ಮಕ ಶಕ್ತಿ, NegativeEnergy, ನೆಗೆಟಿವ್ ಥಾಟ್ಸ್ ಬರೋದಾಗಿರ್ಬೋದು. ನಿಮಗೆ ಯಾವುದೇ ರೀತಿ ಈ ವಾಸ್ತು ಸಮಸ್ಯೆ ಇದೆ, ನಮ್ಮ ಮನೇಲಿ ಯಾಕೋ ವಾಸ್ತು ಸರಿ ಇಲ್ಲ, ನೀವು ಬಾಡಿಗೆ ಮನೇಲಿ ಇದ್ದೀರಾ ಅಥವಾ ಸ್ವಂತ ಮನೇಲಿರ್ಬೋದು, ನಮಗೆ ತೊಂದರೆ ಆಗ್ತಾ ಇದೆ ಅಂದಾಗ ಖಂಡಿತವಾಗ್ಲೂ ಈ ವಾಸ್ತು ಮ್ಯಾಜಿಕ್ ಪೌಡರ್ನ ಬಳಸೋದ್ರಿಂದ ನಿಮ್ಮಲ್ಲಿರ್ತಕ್ಕಂಥ ಈ ರೀತಿಯ ಒಂದು ಸಮಸ್ಯೆಗೆ ನಿವಾರಣೆಗೆ ಇದೊಂದು ರಾಮಬಾಣ ಅಂತ ಹೇಳ್ಬೋದು. ಇದು ನಾವು ನಿಮ್ಮನ್ನೇ ವೀಕ್ಷಕರು ಸುಮ್ಮನೆ ಹೇಳ್ತಾ ಇಲ್ಲ, ಇದನ್ನು ನಾವು ಹಲವಾರು ರೀತಿ ಟೆಸ್ಟ್ಗಳ ಮೂಲಕ ನಾವು ಪರೀಕ್ಷೆ ಮಾಡಿದ್ದೀವಿ. ಇದನ್ನು ಬಯೋವೆಲ್ ಅಂತ ಹೇಳ್ತೀವಿ, ಬಯೋವ್ಯೂ ಟೆಕ್ನಾಲಜಿ ಮೂಲಕ ಟೆಸ್ಟ್ ಮಾಡಿದ್ದೀವಿ. ಈಗ ನೀವು ಈ ಒಂದು ವಿಡಿಯೋ ನಿಮಗೆ ಬರ್ತಾ ಇದೆ ನೋಡಿ, ಅದರಲ್ಲಿ ನಿಮಗೆ ನಮ್ಮ ಮನೆಯ ನೆಲಕ್ಕೆ ಈ ಒಂದು ವಾಸ್ತು ಮ್ಯಾಜಿಕ್ ಪೌಡರ್ನ ಜಸ್ಟ್ ಒಂದು ಅರ್ಧ ಬಕೆಟ್ ನೀರಿಗೆ ಒಂದು ಅರ್ಧ ಸ್ಪೂನ್ ಹಾಕಿ ಜಸ್ಟ್ ನಿಮ್ಮ ಮನೆ ನೆಲನ ಮಾಪ್ ಮಾಡ್ತಾ ಬನ್ನಿ ಪ್ರತಿದಿನ ಆಗಲೂ. ಈ ವಿಡಿಯೋದಲ್ಲಿ ನೋಡಿ ಸ್ನೇಹಿತರೆ, ಮೇಲ್ಗಡೆ ಇರ್ತಕ್ಕಂಥದ್ರಲ್ಲಿ ನಾವು ಸಾಮಾನ್ಯವಾಗಿ ನಾವು ಒಂದು ಕೆಮಿಕಲ್ ಪೆನಾಲ್ಸ್ ಯೂಸ್ ಮಾಡಿದಾಗ ಹೇಗಿರುತ್ತೆ ಎನರ್ಜಿ, ಕೆಳಗಡೆ ವಿಡಿಯೋ ಬಂದು ನೋಡಿ, ಕೆಳಗಡೆ ಇಮೇಜ್ ಬಂದು ನೋಡಿ, ಯಾವಾಗ ಈ ಪೌಡರ್ ಹಾಕಿ ವಾಸ್ತು ಮ್ಯಾಜಿಕ್ ಪೌಡರ್ ಹಾಕಿ ಒರೆಸಿದಾಗ ಎನರ್ಜಿ ಲೆವೆಲ್ ಏನು ಚೇಂಜಸ್ ಆಗುತ್ತೆ. ಪ್ರತಿಯೊಬ್ಬರು ಮನೆಯಲ್ಲೂ ಪ್ರತಿಯೊಬ್ಬ ವ್ಯಕ್ತಿಗೂ healing energy, positive energy, spiritual energy, ಇದೆಲ್ಲ ಡಿವೈನ್ ಎನರ್ಜಿ ತುಂಬ ಅತ್ಯವಶ್ಯಕ ಇರುತ್ತೆ ಸ್ನೇಹಿತರೆ. ಅದಕ್ಕೆ ನಿಮ್ಮ ಮನೆಯ ಒಂದು ವಿಚಾರಗಳಲ್ಲಿ ಈ ಒಂದು ಅಡವಳಿಕೆ ಮಾಡ್ಕೊಳ್ಳೋದು, ಈ ಒಂದು ಪರಿಹಾರ ಮಾಡ್ಕೊಳ್ಳೋದು ಅತ್ಯಗತ್ಯ ಅಂತ ಹೇಳ್ಬೋದು. ಅದರ ಜೊತೆ ಜೊತೆಗೆ ಈಗ ನೀವು ಒಂದು ಕಾರಲ್ಲಿ ಹೋಗ್ತಿರ್ತೀರ, ಈ ಜಸ್ಟ್ ಈ ಒಂದು ಪೌಡ್ರನ್ನ ಒಂದು ಪ್ಯಾಕೆಟಲ್ಲಿ ಹಾಕಿ ಪಟ್ನ ಥರ ಮಾಡಿ ಒಂದು 3-4 ತೂತು ಇಡಿ, ಕಾರ್ ಒಂದು 4 ಮೂಲೆಯಲ್ಲೂ ಅದನ್ನು ಇಡಿ, ವಾರಕ್ಕೊಂದ್ಸಲ 15 ದಿನಕ್ಕೊಂದ್ಸಲ ಚೇಂಜ್ ಮಾಡಿ. ಯಾಕಂದರೆ ಕಾರಲ್ಲೂ ನೀವು ಪಾಸಿಟಿವಿಟಿನ ಕ್ರಿಯೇಟ್ ಮಾಡ್ಬೋದು. ಈ ರೀತಿ ಕಾರಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಮಗೆ ಎಕ್ಸ್ಟರ್ನಲಿಂದ ನಮಗೆ ಈಗ ಸಪೋಸ್ ಏನೋ ಒಂದು ಬ್ಯಾಡ್ ಇನ್ಸಿಡೆಂಟ್ ಆಗ ಕೂಲ್ ಕಾಮಾಗಿ ನಾವು ವ್ಯವಹರಿಸಬೇಕು ಅಂದರೆ ನಮಗೆ ಈ ರೀತಿ NegativeEnergy ಅಟ್ರಾಕ್ಟ್ ಆಗಬಾರ್ದು, ಅದಕ್ಕೂ ಇದು ಸಹಾಯ ಆಗುತ್ತೆ. ಸೊ ಅದೇ ರೀತಿ ನಾವು ಹೇಳಿರೋ ಪ್ರಕಾರ ಈ ಒಂದು ವಿಡಿಯೋನ ಡಿಸ್ಕಸ್ ಮಾಡಿದಾಗ appu ಅವ್ರು ಹೇಳಿರೋ ಪ್ರಕಾರ ಎಲ್ಲರೂ ಸೇಫ್ಟಿ ಇಂಪಾರ್ಟೆಂಟ್ ಹೇಳ್ತೀವಿ. ಗಾಡಿನ ಕಮ್ಮಿ ಓಡಿಸಿ, ಎಷ್ಟೇ ಪ್ಯಾಷನ್ ಇರ್ಬೋದು ಏನಿರ್ಬೋದು. ಸೊ ಆಗಲೇ ಹೇಳ್ತೀವಿ ಅತಿ ವೇಗ ತಿಥಿ ಬೇಗ ಅಂತ ನಾವು ಏನು ನೋಡಿರ್ತೀವಿ. ಸೊ ವೇಗ ನಮ್ಮನ್ನ ಕಡಿವಾಣ ಹಾಕತ್ತೆ. ಸೊ ನಮಗೇನು ಎಷ್ಟು ಬೇಗ ಹೋದ್ರೂ ನಮಗೇನು ಒಂದು ನಿಮಿಷದಲ್ಲಿ ಅಥವಾ ಸೆಕೆಂಡಲ್ಲಿ ನಾವೇನು ಸಂಪಾದನೆ ಮಾಡ್ತಾರಲ್ಲ, ಒಂದು 5 ನಿಮಿಷ ಲೇಟಾಗಿ ಹೋದ್ರೂ ಏನು ಸಮಸ್ಯೆ ಆಗಲ್ಲ. ಅಥವಾ ಆನ್ ಟೈಮ್ಗೆ ಹೋಗಬೇಕು ಅಂದರೆ ಬೇಗ ಮನೇನ ಬಿಡಿ, ಬೇಗ ನಿಮ್ಮ ನಿಮ್ಮ ಕೆಲಸಗಳನ್ನ ಡಿಸೈಡ್ ಮಾಡ್ಕೊಳ್ಳಿ. ಅದೇ ರೀತಿ ಎಷ್ಟೋ ಜನ ಎಷ್ಟೇ ಪ್ರಯತ್ನ ಪಟ್ಟರೂ ಬೇಗ ಮನೆ ಬಿಡೋಕ್ಕೆ ಸಾಧ್ಯನೇ ಇಲ್ಲ. ಹೆಂಗೆ ಮಾಡಿದ್ರು ಲೇಟು, ಸ್ಕೂಲ್ಗೂ ಲೇಟು, ಆಫೀಸ್ಗೂ ಲೇಟು, ಎಲ್ಲ ಕೆಲಸಕ್ಕೂ ಲೇಟು ಲೇಟು ಲೇಟು. ಇದಕ್ಕೂ ವಾಸ್ತುಗೂ ಸಂಬಂಧ ಇದೆ, 100% ಸಂಬಂಧ ಇದೆ. ಯಾಕೆ ಲೇಟ್ ಆಗುತ್ತೆ ಪ್ರತಿದಿನ ನಿತ್ಯ, ಅದನ್ನು ಆ ವಿಚಾರನ ನಿಮಗೆ ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಅದೇ ರೀತಿ ನಮ್ಮ ಡಿಸ್ಕ್ರಿಪ್ಷನ್ಸೆಲ್ಲ ನಿಮಗೆ ಲಿಂಕಲ್ಲಿ ಹಾಕಿರ್ತೀವಿ. ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯಿನ್ ಆಗಿ ಇದರಲ್ಲಿ ಈ ವಾಸ್ತುವಿನ ಬಗ್ಗೆ ಹಲವಾರು ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ನಮಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ವೀಕ್ಷಕರೇ, ಇನ್ನೊಂದು ಎಲ್ಲ ಒಂದು ವೀಕ್ಷಕರಿಗೂ ಒಂದು ವಿಶೇಷವಾಗಿರೋ ಸೂಚನೆ, ನಮ್ಮ ಈ ವಿಡಿಯೋನ ನೋಡಿ ಹೆಚ್ಚು ಜನಕ್ಕೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರು ಹೆಚ್ಚು ಕಮೆಂಟ್ ಮಾಡ್ತಾರೆ ಈ ಒಂದು ವಿಡಿಯೋ ವಿಚಾರಕ್ಕೆ ಪ್ಲಸ್ ಶೇರ್ ಮಾಡ್ತಾರೆ ಅವ್ರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಗಿವ್ ಅವೇಸ್ನ ನಾವು ಕೊಡ್ತೀವಿ. ಓಕೆ, ವಿಶೇಷವಾಗಿರ್ತಕ್ಕಂಥ ಗಿವ್ ಅವೇಸ್ನ ನಾವು ಕೊಡ್ತೀವಿ. ಸೊ ಖಂಡಿತವಾಗ್ಲೂ ಈ ಒಂದು ಚಾನಲ್ನ ನೋಡ್ತಾ ಇರಿ. ಅದ್ರ ಜೊತೆಗೆ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಜನಕ್ಕೆ ನಾವು ಒಂದು ಆಫರ್ ಕೊಡ್ತಾ ಇದ್ವಿ. ಏನಪ್ಪ ಅಂದರೆ, ಯಾರು ವಾಸ್ತು ಮ್ಯಾಜಿಕ್ ಪೌಡರ್ನ ಖರೀದಿ ಮಾಡ್ತಾರೆ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಟೈಗರ್ I ಬ್ರಾಸ್ಲೆಟ್ನ ಒಂದು ಕೊಡ್ತಾ ಇದ್ದೀವಿ. ಇದು ಬಂದು ನಿಮಗೆ ಈ ಒಂದು ವಿಶೇಷವಾಗಿರ್ತಕ್ಕಂಥ ಮಣಿನ ಯಾರು ತಗೋತಾರೆ, ಇದು ಒಂದು 500 ರೂಪಾಯಿ ವರ್ತಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಇದು ನಿಮ್ಮ NegativeEnergy ನಲ್ಲಿಫೈ ಮಾಡೋಕ್ಕೆ, ಭಯ ಹೆದರಿಕೆ ಇದನ್ನೆಲ್ಲ ಹೋಗ್ಲಾಡ್ಸೋಕ್ಕೆ, ಮತ್ತು ನಿಮ್ಮ ಒಂದು ಮೈಂಡ್ ಕ್ಲಾರಿಟಿ ಮತ್ತು ಕರೇಜ್ ಬರಬೇಕು ಅಂದರೆ, ಸೊ ದೃಷ್ಟಿದೋಷ ಈ ರೀತಿ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಈ ಒಂದು ಬ್ರಾಸ್ಲೆಟ್ನ ಹಾಕೋದ್ರಿಂದ ಅದರಿಂದ ನಿಮಗೆ ರಕ್ಷಣೆ ಸಿಗುತ್ತೆ. ಇದು ನಿಮ್ಮ ರಿಸ್ಟ್ ಬ್ಯಾಂಡ್ ಥರ ನಿಮಗೆ ಕೈಯಲ್ಲಿ ಹಾಕೋಬೋದು. ಎನಿ ಟೈಮ್ ನಿಮ್ಮ ಕೈಯಲ್ಲಿ ಇದ್ದಾಗ ನಿಮಗೊಂದು ರಕ್ಷಣೆ ಸಿಗ್ತಾ ಹೋಗುತ್ತೆ. ಸೊ ಇದು ನಿಮಗೆ ಉಪರತ್ನಗಳು ಅಂತ ಹೇಳ್ತೀವಿ, ಸೆಮಿ ಪ್ರೀಷಿಯಸ್ ಸ್ಟೋನ್ಸಿಂದ ಇದು ಒರಿಜಿನಲ್ ಮಾಡಿರೋದ್ರಿಂದ ಯಾರು ವೀಕ್ಷಕರು ಈ ವಾಸ್ತು ಮ್ಯಾಜಿಕ್ ಪೌಡರ್, ಈ ವಾಸ್ತು ಮ್ಯಾಜಿಕ್ ಪೌಡರ್ನ ಖರೀದಿ ಮಾಡ್ತಾರೆ, ಈ 500 ರೂಪಾಯಿ ಬೆಲೆ ಇರ್ತಕ್ಕಂಥ ಈ ಒಂದು ಬ್ರಾಸ್ಲೆಟ್ನ ಉಚಿತವಾಗಿ ಕೊಡ್ತಾ ಇದ್ದೀವಿ. ಸೊ ಮೊದಲ 50 ಜನ ವೀಕ್ಷಕರಿಗೆ ಮಾತ್ರ ಈ ಒಂದು ಆಫರ್ ಇರುತ್ತೆ. ಖಂಡಿತವಾಗ್ಲೂ ನೀವು ಸಬ್ಸ್ಕ್ರೈಬ್ ಮಾಡಿ, ಇದನ್ನು ಕಮೆಂಟ್ ಮಾಡಿ, ಹೆಚ್ಚಿನ ಜನಕ್ಕೆ ಇದನ್ನು ತಲುಪಿಸೋ ಥರ ಮಾಡಿ. ಸೊ ನಿಮಗೆ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಸೊ ಇಂದಿನ ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ, ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ ಅಂತ ತಿಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.